ct ravi ಅವರಿಗೆ ಸ್ವಾಗತ ಕೋರಿದ್ದಂತಹ ಆಂಬ್ಯುಲೆನ್ಸ್ಗಳಿಗೆ ಸಂಕಷ್ಟ ಎದುರಾಗ್ಬಿಟ್ಟಿದೆ. 7 ಆಂಬ್ಯುಲೆನ್ಸ್ಗಳ ವಿರುದ್ಧ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಿಕ್ಕಮಗಳೂರಿನಲ್ಲಿ ct ravi ಮೆರವಣಿಗೆ ವೇಳೆ ಡ್ರೋನ್ ಕ್ಯಾಮೆರಾಮನ್ಗೆ ಹೃದಯಾಘಾತವಾಗಿದೆ. ಆತನನ್ನ ಕೂಡಲೇ ಆಸ್ಪತ್ರೆಗೆ ಚಿಕಿತ್ಸೆಯನ್ನ ಕೊಡಿಸಲಾಯಿತು. ಈ ವೇಳೆ ಆಸ್ಪತ್ರೆಗೆ ತೆರಳಿದ ct ravi drone cameraman Avinash ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನಿಮಗೆ ಒಂದು ದುರಂತ ಕತೆ ಹೇಳ್ತೀನಿ. ಈ ಕತೆ ಬಿಜೆಪಿಯ ಫೇಮಸ್ ನಾಯಕ ct ರವಿಗೆ ಸಂಬಂಧಿಸಿದ್ದು, ಅಲ್ಲದೆ ಮಗನನ್ನ ಕಳೆದುಕೊಂಡ ಓರ್ವ ತಾಯಿಗೆ ಸಂಬಂಧಿಸಿದ್ದು. ಅದೆಲ್ಲದಕ್ಕಿಂತ ಅಂಧಾಭಿಮಾನದಲ್ಲಿ ತೇಲುತ್ತಿರೋ ಲಕ್ಷಾಂತರ ಯುವಕರಿಗೆ ಸಂಬಂಧಿಸಿದ್ದು. ಇಷ್ಟಕ್ಕೂ ಆ ಸ್ಟೋರಿ ಏನು ಅಂತ ನೋಡಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ct ravi ನಡುವೆ ನಡೆದ ವಾರ್ ಆಫ್ ವರ್ಡ್ಸ್ ಎಂತಹದ್ದು ಅಂತ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ಅದರ ಸಲುವಾಗಿ ಸದನದೊಳಗೆ ನಡೆದಿದ್ದಕ್ಕೆ ಸಭಾಪತಿ ಕ್ರಮ ತೆಗೆದುಕೊಳ್ಬೇಕಿತ್ತು. ಆದ್ರೆ ಅಷ್ಟೆಲ್ಲ ರೂಲ್ಸ್ ನಾವು ಫಾಲೋ ಮಾಡಲ್ಲ, ಯಾಕೆಂದ್ರೆ ನಾವು ಇಂಡಿಯನ್ಸ್ ಅಲ್ವಾ. ಅದಕ್ಕೆ ಸದನದಲ್ಲಿ ನಡೆದಿರೋದಕ್ಕೆ ಹೊರಗಡೆ FIR ಆಯಿತು. ct ರವಿನ ಪೊಲೀಸ್ ಅರೆಸ್ಟ್ ಮಾಡಿ ಮತ್ತೆ ಬಿಡುಗಡೆ ಮಾಡಿದ್ರು. ಹೀಗೆ ಬಿಡುಗಡೆಯಾದ ct ravi ಅವರು ಚಿಕ್ಕಮಗಳೂರಿಗೆ ಮಧ್ಯರಾತ್ರಿ ಎಂಟ್ರಿ ಕೊಟ್ರು. ಹೀಗೆ ಎಂಟ್ರಿ ಕೊಟ್ಟಾಗ ಅಲ್ಲಿ ನಡೆದಿದ್ದೇನು ಅಂತ ಹೇಳೋಕ್ಕೂ ಮುನ್ನ ನಿಮಗೆ ಆ ತಾಯಿಯೊಬ್ಬಳ ಕತೆ ಹೇಳಬೇಕು. ಆ ತಾಯಿ ಹೆಸರು ಸವಿತಾ. ಆಕೆಗೆ ಮಗ ಒಬ್ಬ ಇದ್ದ, ಅವನ ಹೆಸರು ಸಾಗರ್. ಸಾಗರ್ 10ನೇ ತರಗತಿ ಓದ್ತಿದ್ದಾಗಲೇ ತಂದೆ ತೀರ್ಕೊಂಡಿದ್ರು. ಮನೆಯ ಜವಾಬ್ದಾರಿನ ತನ್ನ ಹೆಗಲ ಮೇಲೆ ಹಾಕೊಂಡು ಆ 16 ವರ್ಷದ ಹುಡುಗ ಕ್ಯಾಮೆರಾ ಮ್ಯಾನ್ ಆಗಲು ಹೊರಟ. ಆ ಕೆಲಸ ಮಾಡಿಕೊಂಡೇ ಬಂದಂತಹ ಆದಾಯದಲ್ಲಿ ತಾಯಿನ ರಾಯಲ್ ಆಗಿ ನೋಡ್ಕೊಳ್ತಿದ್ದ. ಕಳೆದ 10 ವರ್ಷಗಳಲ್ಲಿ ಕ್ಯಾಮೆರಾಗಳ ಬಗ್ಗೆ ABCD ಗೊತ್ತಿಲ್ಲದ ಸಾಗರ್ 2-2.5 ಲಕ್ಷದ ಡ್ರೋನ್ ಕ್ಯಾಮೆರಾ ಹ್ಯಾಂಡಲ್ ಮಾಡುವಷ್ಟರ ಮಟ್ಟಿಗೆ ಕ್ಯಾಮೆರಾಗಳ ಬಗ್ಗೆ ಕಲಿತು ಬಿಟ್ಟ. ಅದೇನೋ ಹೇಳ್ತಾರಲ್ಲ, ಕಲಿಯುವವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತ. ಸಾಗರ್ಗೂ ಈ ಕ್ಯಾಮೆರಾ ವಿದ್ಯೆ ಹಾಗೇ ಆಗ್ಬಿಡ್ತು.
ಇನ್ನು ಚಿಕ್ಕಮಗಳೂರಿನಲ್ಲಿ ಮಾತ್ರವಲ್ಲ, ಬೆಂಗಳೂರಿನಿಂದ ಎಷ್ಟೋ ಜನ ಸಾಗರ್ನ ಬುಕ್ ಮಾಡಿಕೊಂಡು ಡ್ರೋನ್ ಶೂಟ್ಗೆ ಕರೆದುಕೊಂಡು ಹೋಗ್ತಿದ್ರು. ಅಷ್ಟೇ ಅಲ್ಲ, ಅವನು ಅಂದುಕೊಂಡಂತೆ ತನ್ನ ಸರ್ವಸ್ವವಾದ ತಾಯಿಯನ್ನ ರಾಯಲ್ ಆಗಿಯೇ ನೋಡ್ಕೊಳ್ತಿದ್ದ. ಇನ್ನು ಸಾಗರ್ ಚಿಕ್ಕಮಗಳೂರಿನಲ್ಲಿ Drone Avi ಅಂತಾನೆ ಫೇಮಸ್ ಆಗಿದ್ದ. ಇದಿಷ್ಟೇ ಅಲ್ಲ, ಈ Drone Avi ಬಗ್ಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳಬೇಕು. ಅದುವೇ ct ravi ಅಂದ್ರೆ ಅವಿಗೆ ಎಲ್ಲೆಲ್ಲದ ಅಭಿಮಾನ. ಅವರ ಯಾವುದೇ ಕಾರ್ಯಕ್ರಮವಾದ್ರೂ ತಾನು ಡ್ರೋನ್ ಹಾರಿಸ್ತಿದ್ದ. ಆ ಕಾರ್ಯಕ್ರಮದ ಎಲ್ಲಾ ಫೂಟೇಜ್ ಅನ್ನ ಅದ್ಭುತವಾಗಿ ಸೆರೆ ಹಿಡಿತಿದ್ದ. ಇನ್ನು ಬೆಳಗಾವಿಯಿಂದ ಚಿಕ್ಕಮಗಳೂರಿಗೆ ವಾಪಸ್ಸಾದ ct ravi ಮಧ್ಯರಾತ್ರಿ ಯಾರ ಅಪ್ಪಣೆ ಇಲ್ಲದೆ ರೋಡ್ ಶೋ ಮಾಡಿದ್ರು. ಸಾಲದ್ದಕ್ಕೆ ಸೈರನ್ ಹಾಕೊಂಡು ಬಂದ ಆಂಬ್ಯುಲೆನ್ಸ್ಗಳನ್ನ ತಮ್ಮ ರೋಡ್ ಶೋಗೆ ಅಕ್ರಮವಾಗಿ ಬಳಸಿದ್ರು. ಯಾಕೆಂದ್ರೆ ರೋಗಿಯೊಬ್ಬ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ರೆ ಮಾತ್ರನೇ ಆಂಬ್ಯುಲೆನ್ಸ್ ಕೂಡ ಸೈರನ್ ಹಾಕೊಂಡು ರಸ್ತೆಗಿಳಿಬೇಕು. ಅದು ಬಿಟ್ಟು ರಾಜಕೀಯ ನಾಯಕರ ಮಧ್ಯರಾತ್ರಿಯ ತೆವಳಿಗೆ ಹೀಗೆ ಸೈರನ್ ಹಾಕೊಂಡು ಆಂಬ್ಯುಲೆನ್ಸ್ಗಳನ್ನ ಬಳಸಿದ್ದು ಕೂಡ ಅಪರಾಧನೇ. ಅದಕ್ಕೂ FIR ದಾಖಲಾಗಿದೆ. ಇನ್ನು ಮಧ್ಯರಾತ್ರಿ ಸಿಟಿ ರವಿಗೆ ಅದ್ಧೂರಿಯಾಗಿ ಸ್ವಾಗತ ಕೋರಿದ್ರು. ಹೂವಿನ ಮಳೆ ಕೂಡ ಸುರಿದ್ರು. ಅಲ್ಲದೆ ಆ ಸಮಯದಲ್ಲಿ ರವಿ ಅಭಿಮಾನಿ Drone Avi 2.5 ಲಕ್ಷ ರೂಪಾಯಿ ಡ್ರೋನ್ ಹಾರಿಸಿ ನೆಚ್ಚಿನ ನಾಯಕನ ಆ ಮಧ್ಯರಾತ್ರಿ ಆಡಂಬರವನ್ನ ಸೆರೆ ಹಿಡಿಯುತ್ತಿದ್ದ. ಇನ್ನೇನು ರವಿ ಅವರ ಮನೆಗೆ 50 ಮೀಟರ್ ದೂರ ಇದ್ದಾಗಲೇ ಅವಿ ಕುಸಿದು ಬಿದ್ದು ಬಿಟ್ಟ. Drone Avi ಕುಸಿದು ಬಿದ್ದ ಎನ್ನುವುದರ ಬಗ್ಗೆ ಒಂದಲ್ಲ ಎರಡಲ್ಲ 3-4 ಕತೆ ಹರಿದಾಡ್ತಿದೆ. ಮೊದಲನೆಯದು, ಡ್ರೋನ್ ಶೂಟ್ ಮಾಡಿದ್ದ ಅವಿಗೆ ಉಸಿರಾಟದ ತೊಂದರೆ ಆಯಿತು ಅಂತ, ಜೀಪ್ನಲ್ಲಿ ಕುಂತವನಿಗೆ ಹೃದಯಘಾತವಾಯಿತು ಎನ್ನುವುದು ಎರಡನೆಯದ್ದು. ಡ್ರೋನ್ ಹ್ಯಾಂಡಲ್ ಮಾಡುವಾಗ ದಿಢೀರಂತ ಕುಸಿದು ಬಿದ್ದ ಈ ಎರಡೂ ಕಥೆಯನ್ನೇ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಹೆಚ್ಚು ಪೋಸ್ಟ್ ಮಾಡಲಾಗ್ತಾ ಇದೆ. ಇದೆರಡೂ ಕತೆ ಬಿಟ್ಟು ಮೂರನೆಯದ್ದೂ ಒಂದು ಕಥೆ ಇದೆ. ಅದೇನು ಅಂದ್ರೆ, ಅವಿಗೆ ಉಸಿರಾಟದ ತೊಂದರೆ ಇತ್ತು, ಹಾಗಾಗಿ ವಾರದ ಹಿಂದೆಯೇ ಆಸ್ಪತ್ರೆಗೆ ದಾಖಲಾಗಿದ್ದ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವಿ ಸಾವನ್ನಪ್ಪಿದ್ದಾನೆ ಅನ್ನೋದು. ಹೀಗೆ ಮೂರ್ ಮೂರು ರೀತಿ Drone Avi ಸಾವಿನ ವಿಚಾರದ ಬಗ್ಗೆ ಕಹಾನಿಗಳು ಹರಿದಾಡ್ತಿದೆ. ಆದ್ರೆ ಅಂದು ರಾತ್ರಿ ನಡೆದಿದ್ದೇನು ಅಂತ ಯಾರು ಹೇಳ್ತಿಲ್ಲ. ಇನ್ಫ್ಯಾಕ್ಟ್ Drone Avi ಕೆಲಸ ಮಾಡ್ತಿದ್ದ ಸಂಸ್ಥೆ ಪೋಸ್ಟ್ ಮಾಡಿರುವ ವಿಡಿಯೋದಲ್ಲೂ ಆಡಿಯೋ ಮ್ಯೂಟ್ ಆಗಿದೆ. ಸಾಲದ್ದಕ್ಕೆ ಅವಿಗೆ ಆ ರಾತ್ರಿ ಏನಾಯ್ತು ಅಂತ ಕಣ್ಣಾರೆ ನೋಡಿದವರು ಕೂಡ ಯಾರೂ ಬಾಯಿ ಬಿಚ್ಚುತ್ತಿಲ್ಲ.
ಹೌದು ವೀಕ್ಷಕರೇ, ಸಿಟಿ ರವಿಯ ಮಧ್ಯರಾತ್ರಿಯ ರೋಡ್ ಶೋ ಮುಗಿಯುವ ಕೊನೆಯ ಹಂತದವರೆಗೂ Drone Avi 2.5 ಲಕ್ಷದ ಡ್ರೋನ್ ಅನ್ನ ಹ್ಯಾಂಡಲ್ ಮಾಡ್ತಿದ್ದ. ಅವನ ಫೋಕಸ್ ಎಲ್ಲಾದ್ರ ಮೇಲಿತ್ತು. ct ravi ಅವರ ಮನೆಗೆ ಇನ್ನೇನು 50 ಮೀಟರ್ ಇದೆ ಅಂದಾಗ ಡ್ರೋನ್ ಕಂಟ್ರೋಲ್ ಮಾಡುವ ಭರದಲ್ಲಿ ಕೆಳಗಡೆ ಬಿದ್ದು ತಲೆಗೆ ಏಟ ಹಾಕಿದೆ. ತಲೆಗೆ ಬಿದ್ದ ಆ ಏಟಿನಿಂದ ನೇರವಾಗಿ ಬ್ರೈನ್ಗೆ ಡ್ಯಾಮೇಜ್ ಆಗಿದೆ. ಕೂಡಲೇ ಪಕ್ಕದಲ್ಲಿದ್ದ ಆಸ್ಪತ್ರೆಗೆ ಡ್ರೋನ್ ಅವಿನ ಸೇರಿಸಿದ್ರು ಎನ್ನುವ ಸುದ್ದಿ ಹರಿದಾಡ್ತಿದೆ. ಇನ್ನು ಅವಿ ಆಸ್ಪತ್ರೆಗೆ ದಾಖಲಾಗಿದ್ದು ಗೊತ್ತಾದಾಗ ಖುದ್ದು ct ravi ಕೂಡ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಅದನ್ನ ಕನ್ನಡದ ಸುದ್ದಿವಾಹಿನಿ ವರದಿ ಕೂಡ ಮಾಡಿತ್ತು. ಹೀಗೆ ಆಸ್ಪತ್ರೆಗೆ ದಾಖಲಾಗಿದ್ದ ಅವಿಯನ್ನ ಕೂಡಲೇ ದೊಡ್ಡ ಆಸ್ಪತ್ರೆಗೆ ಸೇರಿಸಬೇಕೆಂದು ಡಾಕ್ಟರ್ಸ್ ಹೇಳಿದ್ರು. ಆಗ ಶಿವಮೊಗ್ಗದ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ಆದ್ರೆ ಅಲ್ಲೂ ನೋ ಯೂಸ್. ಅಲ್ಲಿಂದ ಬೆಂಗಳೂರಿನ ನಾರಾಯಣ ಹೃದಯಾಲಯಕ್ಕೆ ಕರೆದುಕೊಂಡು ಬಂದ್ರು. ಅಲ್ಲಿಂದ ಕಿಮ್ಸ್ಗೆ ಶಿಫ್ಟ್ ಮಾಡಲಾಯಿತು. ಹೀಗೆ 4 ಆಸ್ಪತ್ರೆ ಸೇರಿದ ಮೇಲೂ ಅವಿ ಬದುಕುಳಿಯಲಿಲ್ಲ. ಇನ್ನು ಅವಿಯ ಚಿಕಿತ್ಸೆಗಾಗಿ ಆರ್ಥಿಕ ನೆರವು ಕೂಡ ಕೇಳಿ ಅವಿ ಕೆಲಸ ಮಾಡ್ತಿದ್ದ ಸಂಸ್ಥೆ ಪೋಸ್ಟ್ ಕೂಡ ಮಾಡಿತ್ತು. ಅವಿ ಸ್ನೇಹಿತರು ಗೊತ್ತಿದ್ದವರೆಲ್ಲ ಅಂತಹದ್ದೇ ಪೋಸ್ಟ್ ಹಾಕಿದ್ರು. ಆದ್ರೆ ವೆದಿ Drone Avi ಲೈಫ್ ನಲ್ಲಿ ಬೇರೆಯದ್ದೇ ಆಟ ಆಡ್ಬಿಡ್ತು. ಈಗ Anveshane ತಂಡ ct ravi ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀವಿ, ಅದಕ್ಕೆ ನೀವು ಉತ್ತರಿಸೋದಿಲ್ಲ ಅಂತ ಗೊತ್ತು, ಆದ್ರೂ ಕೇಳ್ತೀವಿ. ರವಿ ಅವರೇ, ನಿಮಗೆ ಮ್ಯಾನರ್ಸ್ ಇಲ್ವಾ? ಮಧ್ಯರಾತ್ರಿ ಆಂಬ್ಯುಲೆನ್ಸ್ ಬಳಸಿ ರೋಡ್ ಶೋ ಮಾಡೋಕೆ ಪಾಕಿಸ್ತಾನದ ಮೇಲೆ ಯುದ್ಧ ಗೆದ್ದು ಬಂದಿದ್ರ? ಇಲ್ಲ ನಮ್ಮ ದೇಶದೊಳಗೆ ಅಕ್ರಮವಾಗಿ ನುಗ್ಗಿ ಬಂದಿರೋ ಚೀನಾ ಸೈನ್ಯವನ್ನೇ ಹಿಮ್ಮೆಟ್ಟಿ ಜಯಬೇರಿ ಬಾರಿಸಿ ಬಂದಿದ್ರ? ನೀವು ಆ ಮಧ್ಯರಾತ್ರಿಯ ಆಡಂಬರದ ರೋಡ್ ಶೋ ಮಾಡಿಲ್ಲ ಅಂದಿದ್ರೆ ಆ ತಾಯಿ ಇದ್ದ ಒಬ್ಬ ಮಗನನ್ನ ಕಳೆದುಕೊಳ್ತಿರ್ಲಿಲ್ಲ ಅಲ್ವಾ? ಈಗ ಆ ತಾಯಿಗೆ ಬೇಕಾದ ವ್ಯವಸ್ಥೆ ಮಾಡೋ ಶಕ್ತಿ ನಮಗಿದೆ ಅಂತ ನೀವು ಹೇಳಬಹುದು. ಅಷ್ಟು ಶಕ್ತಿ ಇದ್ರೆ ಆ ತಾಯಿಗೆ ಕಳ್ಕೊಂಡ ಮಗನನ್ನ ತಂದುಕೊಡಿ. ಅದು ಬಿಟ್ಟು ಬೇರೆ ಏನೇ ಮಾಡಿದ್ರು ಆ ತಾಯಿಯ ನೋವು ದುಃಖ ಆಕೆ ಇರೋವರೆಗೂ ಹೋಗೋದಿಲ್ಲ ಅಲ್ವಾ? ಸ್ನೇಹಿತರೆ, ಆಂಧ್ರದಲ್ಲಿ ಪುಷ್ಪ ಸಿನಿಮಾ ನೋಡಕ್ಕೆ ಹೋಗಿ ಮಗು ತಾಯಿ ತೀರ್ಕೊಂಡಿದ್ದಕ್ಕೆ ಸ್ಟಾರ್ ನಟನಿಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಆದರೆ ನಮ್ಮಲ್ಲಿ ರವಿಯವರ ಮಧ್ಯರಾತ್ರಿ ಆಡಂಬರದ ಉತ್ಸವದಲ್ಲಿ ಬಲಿಯಾದ ಯುವಕನ ಜೀವದ ಬಗ್ಗೆ ಸಿದ್ದರಾಮಯ್ಯ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಂಡಿದೆ? ಹೋಗ್ಲಿ, ಈ ಸರ್ಕಾರಕ್ಕೆ ಇಂತಹದ್ದೊಂದು ಘಟನೆ ರವಿಯವರ ಮಧ್ಯರಾತ್ರಿಯ ರೋಡ್ ಶೋನಲ್ಲಿ ನಡೆದಿದೆ ಅಂತಾದ್ರೂ ಗೊತ್ತಿದ್ಯಾ? ಸ್ನೇಹಿತರೆ, ಒಂದು ಮಾತ್ರ ಸತ್ಯ, Drone Avi ಕುಸಿದು ಬಿದ್ದ ಎಂದು ಹೇಳ್ತಿರೋ ಜಾಗದ ಸುತ್ತಮುತ್ತ ಫುಲ್ ಸಿಸಿಟಿವಿಗಳಿವೆ. ಆ ಸಿಸಿಟಿವಿ ಫುಟೇಜ್ ನ ನೋಡಿದರೆ ಸಾಕು, ಅಸಲಿಗೆ ಅಲ್ಲಿ ನಡೆದಿದ್ದೇನು ಅಂತ ಗೊತ್ತಾಗುತ್ತೆ. ಕನಿಷ್ಠ ಪಕ್ಷ Drone Avi ಹೃದಯಾಘಾತದಿಂದಲೇ ಕುಸಿದು ಬಿದ್ದ ಅಂತ ಹೇಳೋಕಾದ್ರೂ ಆ ಜಾಗದಲ್ಲಿದ್ದ ಸಿಸಿಟಿವಿ ಫುಟೇಜ್ ನ ನೋಡಬಹುದಿತ್ತು, ಅದೂ ಆಗಿಲ್ಲ. ಅದಕ್ಕೆ ಈಗ Drone Avi ಸಾವು ಒಂದು ಕೆಟ್ಟ ಕನಸು ಅಂತ ಎಲ್ಲರೂ ಮರೆತು ಹೋಗ್ಬೇಕಾದ ಪರಿಸ್ಥಿತಿ ಎದುರಾಗಿರೋದು.
ಕೊನೆಯದಾಗಿ ರಾಜ್ಯದ ಎಲ್ಲ ಯುವಕರಿಗೆ, ಎಲ್ಲ ರಾಜಕೀಯ ನಾಯಕರ ಅಭಿಮಾನಿಗಳಿಗೆ ಹೇಳೋದಂತೆ, ವೇದಾಂತ, ಸಿದ್ಧಾಂತ, ಬುದ್ಧಾಂತ ಅಂತೆಲ್ಲ ರಾಜಕೀಯ ಪಕ್ಷಗಳಿಗಾಗಿ, ಆ ಪಕ್ಷಗಳಲ್ಲಿರೋ ನಾಯಕರಿಗಾಗಿ ದಯಮಾಡಿ ನೀವು ಅಭಿಮಾನಿಗಳಾಗಬೇಡಿ. ಯಾಕೆಂದ್ರೆ ನಿಮ್ಮಲ್ಲಿ ಅಂಧಾಭಿಮಾನವನ್ನ, ಅಂಧವಿಶ್ವಾಸವನ್ನ ಘೋಷಿಸಿ ಬೆಳೆಸಿ ಅದರ ಫಲವನ್ನ ಪಡೆಯೋ ಹುನ್ನಾರ ರಾಜಕಾರಣಿಗಳು ಮಾಡ್ತಾರೆ. ನೀವೇನಾದ್ರೂ ಅಂತಹ ಸುಳಿಗೆ ಸಿಲುಕಿದ್ರೆ ಅದರ ಎಫೆಕ್ಟ್ ಎಲ್ಲಿಯವರೆಗೂ ಹೋಗುತ್ತೆ ಎನ್ನುವುದಕ್ಕೆ Drone Avi ನಮ್ಮ ಮುಂದೆ ಇರುವ ಬೆಸ್ಟ್ ಎಕ್ಸಾಂಪಲ್. ನೀವು ಕೂಡ ಅಂತಹ ಮತ್ತೊಂದು ಎಕ್ಸಾಂಪಲ್ ಆಗೋದು ಬೇಡ. ಯಾಕೆಂದ್ರೆ ನಿಮಗೂ ತಾಯಿ, ತಂದೆ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಅಂತ ಒಂದು ಕುಟುಂಬ ಇರುತ್ತೆ. ಆ ಕುಟುಂಬಕ್ಕೆ ನೀವೇ ಹೀರೋ ಆಗಬೇಕು, ಆಗಿರ್ತೀರಾ ಕೂಡ. ಅಂತಹದ್ರಲ್ಲಿ ಹೀಗೆ ಅಚಾನಕ್ಕಾಗಿ ಬಿಟ್ಟು ಹೋದ್ರೆ ಅದರ ಎಫೆಕ್ಟ್ ನಿಮ್ಮ ಫ್ಯಾಮಿಲಿ ಮೇಲೆ ಹೇಗಿರುತ್ತೆ ಅಂತ ಒಮ್ಮೆ ಆಲೋಚನೆ ಮಾಡಿ. ಅದಕ್ಕೆ ಎಲ್ಲ ವಿಚಾರದಲ್ಲಿ ಒಂದು ಲಿಮಿಟ್ ಇರುತ್ತೆ, ಅಭಿಮಾನದ ವಿಚಾರದಲ್ಲೂ ಒಂದು ಲಿಮಿಟ್ ಇರಲಿ ಅಂತ ಹೇಳ್ತಾ ಈ ಸ್ಟೋರಿನ ಮುಗಿಸ್ತಿದ್ದೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane. ಹಾಗೆ ನಿಮ್ಮ ಅಭಿಪ್ರಾಯ ಹಾಗೂ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸುವುದನ್ನ ಮರಿಬೇಡಿ.